ನಾಗಮೋಹನ್ ದಾಸ್ ವರದಿ ನಾಳೆ ಜಾರಿಯಾಗದಿದ್ದರೆ ಉಗ್ರ ಹೋರಾಟ. ಡಿಎಂ ಪೂಜಾರ್ ವಕೀಲರು ಹಾಗೂ ರವಿಚಂದ್ರ ಆರ್ ಮಾಟಲದಿನ್ನಿ ವಕೀಲರು ಭಾಗವಹಿಸಿದ್ದರು. ಕೊಪ್ಪಳ ಜಿಲ್ಲಾ ವಕೀಲರ ಸಂಘದ ಪರಿಶಿಷ್ಟ ಜಾತಿಯ ಮಾದಿಗ ಹಾಗೂ ಸಂಬಂಧಿತ ಜಾತಿಗಳ ವಕೀಲರ ಒಕ್ಕೂಟವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನು ಆಗಸ್ಟ್ 19 ಅಧಿವೇಶನದಲ್ಲಿ ಜಾರಿ ಮಾಡಲೇಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ, ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಎಂದು ಜಿಲ್ಲೆಯಿಂದ ಬಂದ ಸುಮಾರು 50 ಜನ ವಕೀಲರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ವೇದಿಕೆಯ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರೂ ಆದ ಶ್ರೀ ಜಿಎಂ ಶಿವಪುರ, ರಮೇಶ್ ಗಡೇದಾರ್, ಮಾರುತಿ ಚಮಲಾಪುರ್, ಶಿವು ಗುನ್ನಳ್ಳಿ ಮತ್ತಿತರರು ಹಾಜರಿದ್ದರು.
ಅವರ ವರದಿ ಜಾರಿಯಾಗಲಿ, ಜಾರಿಯಾಗಲಿ. ನಾಗಮೋಹನ್ ದಾಸ್ ಅವರ ವರದಿ ಜಾರಿಯಾಗಲೇಬೇಕು, ಜಾರಿಯಾಗಲೇಬೇಕು, ಜಾರಿಯಾಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಜಾರಿ ಆಗಲೇಬೇಕು. ನಾಗಮೋಹನ್ ದಾಸ್ ವರದಿ ಜಾರಿ ಆಗಲೇಬೇಕು. ನಾಗಮೋಹನ್ ದಾಸ್ ವರದಿ ಜಾರಿ ಆಗುವವರನ್ನು ತಡೆಯುವವರ ವಿರುದ್ಧ ಹೋರಾಟ ಮಾಡಲೇಬೇಕು. ನಾಳಿನ ಅಧಿವೇಶನದಲ್ಲಿ ನಾಗಮೋಹನ್ ದಾಸ್ ವರದಿ ಜಾರಿ ಆಗಲೇಬೇಕು. ನಾಳಿನ ಅಧಿವೇಶನದಲ್ಲಿ ನಾಗಮೋಹನ್ ದಾಸ್ ಅವರ ವರದಿ ಜಾರಿ ಆಗಲೇಬೇಕು. ಹೇಳಿ ಧಿಕ್ಕಾರ. ನಾಗಮೋಹನ್ ದಾಸ್ ವರದಿ ಜಾರಿ ಮಾಡದೇ ಇರುವವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ನಾನು ಡಿಎಂ ಪೂಜಾರ್ ಅಂತ ವಕೀಲರು. ಕೊಪ್ಪಳದಿಂದ ನಾವು ಸುಮಾರು 50 ಜನ ವಕೀಲರು ಇಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸಲು ಬಂದಿದ್ದೇವೆ. ಈ ನಾಗಮೋಹನ್ ದಾಸ್ ಸಾಹೇಬರ ವರದಿಯನ್ನು ಯಥಾವತ್ತಾಗಿ ಈ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಜಾರಿ ಮಾಡಲಿ ಅಂತ ಹೇಳಿ ನಮ್ಮದೆಲ್ಲರದು ಒತ್ತಾಯ ಇದೆ. ಹೀಗಾಗಿ ಈ ನಾಗಮೋಹನ್ ದಾಸ್ ಮಾಡಿದಂತಹ ಒಂದು ವರದಿ ಸರಿಯಾಗಿದೆ, ಅದನ್ನು ಯಥಾವತ್ತಾಗಿ ಜಾರಿ ಮಾಡ್ಬೇಕಂತೇಳಿ ನಾನು ಆಗ್ರಹ ಮಾಡ್ತೇನೆ. ನಾನು ಡಿಎಂ ಪೂಜಾರ್ ಅಂತ ವಕೀಲರು, ಕೊಪ್ಪಳದ.
ನಾನು ರವಿಚಂದ್ರ ಮಾಟಲ್ದಿನ್ನಿ ಅಂತ ಕೊಪ್ಪಳದಿಂದ ಬಂದಿದ್ದೇವೆ. ನಮ್ಮ ಒಂದು ಹಕ್ಕೊತ್ತಾಯ ಏನಪ್ಪ ಅಂತಂದರೆ, ಸುಮಾರು 50 ಜನ ನಾವು ಇವತ್ತು ಫ್ರೀಡಮ್ ಪಾರ್ಕ್ ಬೆಂಗಳೂರಿನಲ್ಲಿ ಸೇರಿದ್ದೀವಿ. ಒತ್ತಾಯ ಏನಪ್ಪ ಅಂದರೆ, 30 ವರ್ಷಗಳಿಂದ ಅವಿರತವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂತಹ ಈ ಒಂದು ಒಳ ಮೀಸಲಾತಿ, ಸದಾಶಿವ ಆಯೋಗದ ಒಳ ಮೀಸಲಾತಿಯ ಬಗ್ಗೆ ನಾಗಮೋಹನ್ ದಾಸ್ ಅವರು ಈಗಾಗಲೇ ಸರ್ಕಾರಕ್ಕೆ ಸ್ವವಿವರವಾಗಿರ್ತಕ್ಕಂತಹ ಎಲ್ಲ ಡಾಟಾವನ್ನು, ಎಂಪೆರಿಕಲ್ ಡಾಟಾವನ್ನು ನೀಟಾಗಿ ಕಲೆಕ್ಟ್ ಮಾಡಿ ಕೊಟ್ಟಿರ್ತಕ್ಕಂಥದ್ದೈತಿ. ಆದರೆ ಸರ್ಕಾರ ಏನು ಮಾಡ್ತಾ ಇದೆ, ಪದೇ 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 ಯಾಕೋ ಗೊತ್ತಿಲ್ಲ ಕುಂಟು ನೆಪವನ್ನಗಳನ್ನು ಹೇಳ್ತಾ ಸರ್ಕಾರ ಮುಂದೆ ಆಗ್ತಾನೆ ಹೋಗ್ತಾ ಇದೆ.
ನಾಳೆ ಮೀಟಿಂಗಲ್ಲಿ ಮಾಡ್ತೀವಿ, ನಾಡಿದ್ದು ಮಾಡ್ತೀವಿ, ಮುಂದೆ ಮಾಡ್ತೀವಿ ಅಂತ ಹೇಳ್ತೀರಿ. ಇವರು ಚುನಾವಣೆ ಸಂದರ್ಭದಾಗ ತಮ್ಮ ಒಂದು ಇದರೊಳಗೆ ಹೇಳ್ಕೊಂಬಂದಾರ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ, ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲೇ ಸಚಿವ ಸಂಪುಟದಲ್ಲಿ ಏನು ಮಾಡ್ಬಿಡ್ತೀವಿ, ಒಳ ಮೀಸಲಾತಿಯನ್ನು ಜಾರಿ ಮಾಡಿಬಿಡ್ತೀವಿ ಘಂಟಾಘೋಷವಾಗಿ ಅಂತ ಹೇಳ್ಕೊಂಡ್ರು. ಆದರೆ ಇವರು CM ಆಗಿ 2-3 ವರ್ಷಗಳು ಕಳೆಯಕ್ಕೆ ಬಂತು, ಇದುವರೆಗಾದರೂ ಒಂದು ಒಳ ಮೀಸಲಾತಿಯನ್ನು ಹೋರಾಟ ಒಂದು ಒಂದು ವರದಿಯನ್ನು ಒಪ್ಪಿಕೊಂಡು ಸದನದಲ್ಲಿ ಇವರು ನ್ಯಾಯ ಕೊಡ್ತಾ ಇಲ್ಲ. ವಕೀಲರು ಹೋರಾಟ ಮಾಡ್ತಾ ಇದ್ದೀವಿ, ಹಲವಾರು ಜನ ಹೋರಾಟ ಮಾಡ್ತೀವಿ. ಮೊನ್ನೆ ಲಾಸ್ಟ್ ಒಂದು ಕಳೆದ 4-5 ವರ್ಷದಿಂದ ಹುಬ್ಬಳ್ಳಿಯಲ್ಲಿ ಹೋರಾಟ ಆಯಿತು. 8 ಜನ ನಮ್ಮ ಸಮುದಾಯದ ಜನ, 8 ಜನ ಸತ್ತೋದ್ರು, ತೀರೋದ್ರು, ಆಕ್ಸಿಡೆಂಟಲ್ಲಿ ತೀರೋದ್ರು, ಹಲವಾರು ಜನ ಗಾಯಗೊಂಡ್ರು. ಕರ್ನಾಟಕದಂತ ಆದ್ಯಂತ ಈ ಒಂದು 30 ವರ್ಷದ ಒಳಗಡೆ ಸರಿಸುಮಾರು ನನಗೆ ಗೊತ್ತಿರೋ ಮಟ್ಟಿಗೆ ಒಂದು 100-150 ಹೋರಾಟಗಳಾಗ್ಯಾವು. 30 ವರ್ಷದ ಅವಧಿಯಲ್ಲಿ ಸುಮಾರು 100-150 ಹೋರಾಟಗಳಾಗ್ಯಾವು. ಯಾವುದೇ ವಿರುದ್ಧ? ಸದಾಶಿವ ಆಯೋಗದ ವಿರುದ್ಧ. ಸರ್ಕಾರಗಳು ಏನು ಮಾಡ್ತಾವೆ, ಒಂದು EWS ಹೋರಾಟ, EWS ಒಂದು ಮೀಸಲಾತಿ ಹೋರಾಟಗಳನ್ನು ಬರೀ ಒಂದು ತಿಂಗಳಲ್ಲೇ ಮಾಡಿ ಮುಗಿಸ್ತಾವು. ಬಟ್ ನಮ್ಮ ಒಂದು ಶೋಷಿತರ ಒಂದು ಕೂಗನ್ನು ಯಾಕೆ ಸರ್ಕಾರ ತಗೋತಾ ಇಲ್ಲ? ಮೊನ್ನೆ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡ್ರು, ಇನ್ನೊಂದು ದಿನ ಕಾಲಾವಕಾಶ ಇದೆ ಸರ್, ನಾಳೆ 19ಕ್ಕೆ ಅಧಿವೇಶನದಲ್ಲಿ ಇದನ್ನು ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ನಾವು ಕಾದು ನೋಡ್ಬೇಕಾಗೈತೆ ನಾಳೆ ಏನು ಇವರು ಮತ್ತೆ ಒಂಥರ ದೇವರ ವರ ಕೊಟ್ಟರು ಪೂಜಾರಿ ವರವನ್ನು ಕೊಡದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾಕಿಷ್ಟು ಒಂದು ಧೋರಣೆಯನ್ನು ತೋರ್ತಾ ಇದ್ರೆ ಗೊತ್ತಾಗ್ತಿಲ್ಲ. ಸರಿ ಸುಮಾರು ಇದು ಒಂದು ವೈಜ್ಞಾನಿಕ ವರದಿ ನೋಡ್ರಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲ ಅವರು ಸಾಹೇಬರು. ಅವರು ಒಬ್ಬ ಮಾಜಿ ಹೈಕೋರ್ಟ್ನ ನ್ಯಾಯಮೂರ್ತಿಗಳು, ಸಂವಿಧಾನ ಓದುವಂತಕ್ಕಂಥ ಪುಸ್ತಕವನ್ನು ಬರೆದಿರ್ತಕ್ಕಂಥವ್ರು. ದಾಖಲೆ ಮಟ್ಟದಲ್ಲಿ ರಾಜ್ಯದಲ್ಲಿ ಆ ಒಂದು ಪುಸ್ತಕ ಬಿಡುಗಡೆ ಆಗೈತಿ. ಒಳ್ಳೆಯ ಒಂದು ಅದಕ್ಕೆ ಮುನ್ನುಡಿಯನ್ನ ತಾವೇ ಸರ್ಕಾರದವರು ಬರ್ದಾರ, ಅದನ್ನು ಅರ್ಥ ಮಾಡ್ಕೋಬೇಕು. ನಾಗಮೋಹನ್ ದಾಸ್ ಅವರು ಒಳ್ಳೆ ಒಂದು ವರದಿಯನ್ನು ಕೊಟ್ಟಾರ. ಯಾವುದೂ ಅವೈಜ್ಞಾನಿಕವಿಲ್ಲ, ವೈಜ್ಞಾನಿಕ ವರದಿ ಐತಿ. ಸರ್ಕಾರನೇ ಮುಂದೆ ನಿಂತ್ಕೊಂಡು ಏನು ಮಾಡೈತಿ, ಇದನ್ನೆಲ್ಲ ಶಾಲಾ ಶಿಕ್ಷಕರ ನೇಮಕಾತಿ ಮಾಡಿ, ಹಲವಾರು ನೌಕರರ ನೇಮಕಾತಿ ಮಾಡಿ, ಮನೆ ಮನೆಗೆ ಐತೆ ಅಲ್ಲಿ ಯಾವ ಜಾತಿ ಎಷ್ಟಿದೆ, ಎಷ್ಟು ಜನಸಂಖ್ಯೆ ಇದೆ, ಯಾವ ರೀತಿ ಬಡತನ ಇದೆ, ಯಾವ ರೀತಿ ಏನಿದೆ ಅಂತ ಎಲ್ಲವನ್ನ ಡಾಟಾ ಕಲೆಕ್ಟ್ ಮಾಡಿ ಮತ್ತೆ ಮಗದೊಮ್ಮೆ ಇವತ್ತು ಇವತ್ತು ನಾಳೆ ನಾಡಿದ್ದು ಇದೇ ರೀತಿ ಮಾಡ್ತಾ ಹೋದ್ರೆ ನಾವು ಮಾತ್ರ ಸುಮ್ಮನೆ ಇರೋದಿಲ್ಲ. ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಸಹ ಆಗ್ತದೆ. ಸುಪ್ರೀಂ ಕೋರ್ಟ್ ಆದೇಶವನ್ನು ನೀವು ಪಾಲನೆ ಮಾಡಿ ಸಾಹೇಬ್ರೆ. ನಿಮಗಿಂತ ಸರ್ಕಾರಕ್ಕಿಂತ ಸಣ್ಣದಲ್ಲ ಸುಪ್ರೀಂ ಕೋರ್ಟ್, ನಿಮ್ಮ ಮೇಲೆ ಇರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್. ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀವು ಪಾಲನೆ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾವ ರೀತಿ ನೀವು ಸರ್ಕಾರವನ್ನು ನಡೆಸ್ತೀರಿ ಅಂತಕ್ಕಂಥ ಒಂದು ಅನುಮಾನ ನಮಗೆ ಬರ್ತೈತಿ. ಸೊ ಹಾಗಾಗಿ ಬರೇ ಮಾತಾಗಬಾರ್ದು, ನಿಮ್ಮ ಮಾತು ಕೃತಿ ಆಗಲಿ ಮಾನ್ಯ ಸಿದ್ದರಾಮಯ್ಯನವರೇ. ಹಾಗಾಗಿ ಈ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ನಾವೇನು ಮಾಡ್ತೀವಿ, ಕೊಪ್ಪಳ ಜಿಲ್ಲೆಯಿಂದ, ಅದು ಕೊಪ್ಪಳ ಜಿಲ್ಲಾ ವಕೀಲರ ಸಂಘ, ತಾಲೂಕು ವಕೀಲರ ಸಂಘದಿಂದ ಸುಮಾರು 50 ಜನ ವಕೀಲರು ಇವತ್ತು ನಾವು ನಮ್ಮ DM Pujar sir ವಕೀಲರ ನೇತೃತ್ವದಲ್ಲಿ, ನಮ್ಮ ಗಾಳಪ್ಪ ಶಿವಪುರ್ ಸರ್ ವಕೀಲರ ನೇತೃತ್ವದಲ್ಲಿ, ಮಾರುತಿ ಚಾಮಲಾಪುರ್ ಸರ್ ಅವರ ನೇತೃತ್ವದಲ್ಲಿ, ರಮೇಶ್ ಗಡೇದಾರ್ ಸರ್ ನೇತೃತ್ವದಲ್ಲಿ, ಇನ್ನು ನಮ್ಮ ಜಯರಾಜ್ ಸರ್ ಅಂತಂದರೆ ಅವರ ನೇತೃತ್ವದಲ್ಲಿ ಹತ್ತು ಹಲವಾರು ಜನ ನೇತೃತ್ವದಲ್ಲಿ ನಾವು ಈಗಾಗಲೇ ವಕೀಲರು ಮೂರನೇ ಹೋರಾಟ ಮಾಡ್ತಾ ಇದ್ದೀವಿ. ವಿಶೇಷ ಏನಪ್ಪ ಅಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ವಕೀಲರ ಒಂದು ಮೂರು ಹೋರಾಟ ಸದಾಶಿವ ಆಯೋಗದಲ್ಲಿ ಒಂದು ಜಾರಿಯಾಗಲಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀವಿ, ಇವ್ರು ಏನಾದರೂ ನಾಳೆ ಇದರಲ್ಲಿ ಇದನ್ನು ಜಾರಿ ಮಾಡದೇ ಇದ್ದರೆ ಮುಂದಿನ ಹಂತದಲ್ಲಿ ನಾವೆಲ್ಲ ವಕೀಲರು ನ್ಯಾಯಾಲಯಕ್ಕೆ ಇದಕ್ಕೆ ನಾವು ವ್ಯಾಜ್ಯವನ್ನು ಹಾಕ್ತೀವಿ, ಇವ್ರ ಮೇಲೆ ಕಾಂಟೆಂಪ್ಟ್ ಆಫ್ ಕೋರ್ಟನ್ನು ಏರ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.